ಚಿಕ್ಕ ಈ ಮಗ ಏನೋ ಕೇಳ್ತಾ ಇದೆ ಕೇಳ ನಿಮ್ಗೆ ಅರ್ಥ ಆಗ್ತಿದ್ದು ನನ್ಗೇನು ಅರ್ಥ ಆಗ್ತಾ ಅದಕ್ಕೆ ಕಣ್ಣ ನನ್ನ ಮಗಳನ್ನ ಅಮೇರಿಕಾಕ್ ಓದಕ್ ಕಳ್ಸಿರೋದು ನನ್ ಮಗ ಬಂದ್ಬಿಡ್ತಲ್ದೇ ಆಮೇಲೆ ಕೇಳಿ ಹೇಳ್ತೀನಿ ಬಿಡು ನಿಮ್ ಮೈಯಾಗಿಂದ ಏನೋ ವಾಸನೆ ಬರ್ತಾ ಇದೆಯಲ್ಲ ಏನು ಅಂತ ಕೇಳ್ತಾವಳೆ ಗಂಧ ಗಂಧ ಮರ ಮೈಸೂರ್ ಗಂಧ್ರ ನಿಮ್ ಊಟ ಬರ್ತೈತೆ ಅವ್ನ್ ಬರೋಕ್ಕಿಲ್ಲ ಒಳಗಡೆ ಜನ ಇದ್ದಾರೆ ಮುಂಚೆ ಬರ್ತಿ ಅಂತ ಕೇಳ್ಕೊಂಡು ರೋಗಣ್ ಅವ್ರ್ ಯಾರು ತಿಳ್ಕೊಂಡ ಮರ್ಯಾದೆ ಆಟೋ ನಂದು ಕೇಳ್ತಾನೆ ಹತ್ಬೇಕ ಈ ಮೂಟೆ ನೋಡಿದ್ರೆ ಗೊತ್ತಾಗತ್ತೆ ನೀವು ಅಲ್ಲಿಗೆ ಹೋಗೋರ್ ಅಂತ ಬರಲ್ಲ ಏಯ್ ಬರ್ತಿದ್ರಿ ಯಾಕ್ರೀ ನಾವ್ ಹೇಳೋ ಜಾಗಕ್ಕೆ ನಿನ್ಗ್ ಬರಿಕಿಲ್ಲಾ ಅಂದ್ಮೇಲೆ ನೀನ್ ಆಟೋ ಇದ್ರಷ್ಟು ಹೋದ್ರೆಷ್ಟು ನಿಮ್ ನಮ್ಮ ಕಣೆ ಕಡೆ ಇಳಿಸ್ರಪ್ಪ ಇಳಿಸಿ ಹಂಗ ಬಾಳಿ ನೀವ್ ಹೇಳಿದ ಜಾಗಕ್ಕೆ ಬರ್ತೀನಿ ಅತಿ ಒತ್ಕೊಳ್ರಪ್ಪಾ ಆಯ್ ಅಪ್ಪಾ ಬೆಳಿಗ್ಗೆ ಬೆಳಿಗ್ಗೆ ಯಾರ ಇದ್ರ ನೋಡ್ದೋ ನಾನು ಸ್ವಾಮಿ ಆ ಅಲ್ಲಿಂದ ನಾನು ಒಬ್ನ ಬರ್ಬೇಕಲ್ಲಾ ಲೇ ಅದಕ್ಕೆ ಯಾಕ ಭಯ ಪಡ್ಕೊತ್ಯಾ ಒಂದಾಲ ಕಾಳ್ ತುಂಬಾ ಕಳಸ್ತೀನಿ ಏ ಕರ್ಕೊಂಡ್ ಬರುವಂತೆ ನೀ ಹೆಣ್ಣಳ ಗಂಡಾಳ ಕೇಳು

ಇವನ್ ನೋಡಿದ್ರೆ ನಾ ಮಂಡ್ಯ ಇದ್ದಂಗ ಇದ್ದಂಗನೇ ಕಳ್ಳ ಇವನ್ ಕೈ ಹೆಂಗ್ ಬಾಯ್ ಬಿಡಿಸ್ಬೇಕು ಅಂತ ನಂಗೆ ಗೊತ್ತ ತೆಗೆಕಾಯ್ ಇದನ್ ಅಂತ ತಿಳ್ಕೊಂಡಿದ್ಯಾ ಕಾರು ಕಾಲು ವ್ಯಾಪಾರ ಮತ್ ಏಳ ರೇಟ ಅಂದ್ರೆ ಹೇಳಕ್ಕಾಗಲ್ಲ ಹ ಹೇಳಕ್ ಆಗಿಲ್ವಾ ಆಗಿಲ್ಲ ಒಡಿಯ ಕಡಿಯ ಒಂದ್ ನಿಮಿಷ ಸರ್ ರೇಟ್ ಹೇಳಿ ಇಲ್ಲಾದ್ರೆ ಈ ಕಾರ್ನ ಮಗ್ಸಾಕ್ ಬಿಡ್ತಾರೆ ಇಬ್ರು ಹೇಳಿ ಸರ್ ಹೇಳಿ ಎಂಟು ಲಕ್ಷ ಎಂಟು ಲಕ್ಷ ಇದು ಬಾಳೆಹಣ್ಣು ವ್ಯಾಪಾರ ಅಲ್ಲ ಬೆಲೋನ ಕಾರ್ ವ್ಯಾಪಾರ ಕಾರ್ ತಗೊಳ ಮುಗ್ಗಳ ನೋಡು ನಾವ್ ಯಾರು ಅಂತ ಐದನ್ ಹೇಳ್ಕೊಡ್ಲ ಡ್ರೈವರ್ಣ ಆ ಗಾಡಿರೋ ಮೂಟೆ ತತ್ತ ನಾನ ಮೇಲ್ ಹೊಸಿ ಕೊಡ್ತೀನಿ ಅಂತ ಹೇಳಿಲ್ವಾ ತತ್ತ ಮೇಲೆ ಕೊಡ್ತಿರೋ ಕೆಳಕ್ ಕೊಡ್ತಿರೋ ಕೆಲಸ ಮಾಡಿಸ್ತಾ ಇದಾರಲ್ಲಪ್ಪ ಇವರು ನಾವು ಊಟ ಮಂಡಿದವನ ಇಷ್ಟ ಇರ್ಲಿ ಅವನು ಸ್ವಲ್ಪ ಐತೆ ಚಿಕ್ಕವನು ಇರ್ಲ ಸುರಿ ಸುರಿ ಬಾಯ್ ಮುಚ್ಚುತ್ತಮ್ಮ ನೋಡೋ ಅದ್ರಾಗೆ ಹತ್ತೈತೆ ಎಂಟ ನೀನ್ ಇಟ್ಕೊಂಡು ಎರಡ ಗಂಟು ಕಟ್ಟ ಅಲ್ಲ ಗೌಡ್ರಿ ಈ ಮೂಟೆಲಿ ಏನಿದೆ ಅಂತ ಅಲ್ಲಿ ಕೇಳಿದಾಗ ಎಳ್ಳು ಅಂದ್ರಿ ಮೂಟೆ ಒಳಗೆ ಎಳ್ಮಾರಿದ ದುಡ್ಡು ಐತೆ ಅಂತ ಬಿಡ್ಸೇಳೂಲ್ಸ್ ಆಯ್ತೆ ಸುಮ್ಕಿರು ಹಾಗಾದ್ರೆ ನೆಲ್ ಮಾರಿದ್ ದುಡ್ಡು ಅದಾಗ್ಲೇ ಲಾರಿಯಲ್ಲಿ ಒಂಟು ಹೋಯ್ತು